ತಂದೆ ತಾಯಿ ಹೇಳಿದ ಮಾತು ಮಕ್ಕಳಿಗೆ ವೇದವಾಕ್ಯವಾಗಿರುತ್ತದೆ, ವೇದವಾಕ್ಯ ಆಗಿರಬೇಕು. ಅವರು ಹೇಳಿದ ಮಾತನ್ನು ಮಕ್ಕಳು ಸಾಧಿಸತಕ್ಕಂತಹ ಹಲವಾರು ಉದಾಹರಣೆಗಳು ನಾವು ನೋಡಬಹುದು. ಒಬ್ಬ ತಾಯಿ ತನ್ನ ಮಗನನ್ನು ಮೇಕೆಯನ್ನು ಕಾಯೋದಕ್ಕೆ ಅಂತ ಬೆಟ್ಟದ ಸಾಲಿನಲ್ಲಿ ಕಳಿಸ್ತಾ ಇರ್ತಾರೆ. ಬೆಟ್ಟದ ಮೇಲೆಲ್ಲ ಹೋಗಿ ಅವನು ಮೇಕೆಯನ್ನು ಕಾಯ್ತಾ ಇರ್ತಾನೆ. ಅಮ್ಮ ದಿನಾಲೂ ಕೂಡ ಹೇಳ್ತಾ ಇರ್ತಾರೆ ಅವನಿಗೆ, ನೋಡು ಮಗು, ಅಲ್ಲಿ ಒಂದು ದೂರದಲ್ಲಿ ಒಂದು ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಆ ಬೆಟ್ಟನ ನೀನು ಒಂದಲ್ಲ ಒಂದು ದಿವಸ ಹತ್ತಲೇಬೇಕು, ಆ ಬೆಟ್ಟನ ಇದುವರೆಗೂ ಯಾರೂ ಹತ್ತಿಲ್ಲ ಅಂತ ಹೇಳ್ತಾಳೆ. ಸರಿ, ಅವನೇನು ಮಾಡ್ತಾನೆ, ಹೌದಮ್ಮ ಆಯಿತು ನಾನು ಹತ್ತುತ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತಾ ಇರ್ತಾನೆ. ಹೀಗೆ ಸುಮಾರು ದಿವಸ ಆಗುತ್ತೆ, ಹೇಳ್ತಾನೆ ಇರ್ತಾಳೆ. ಆ ಬೆಟ್ಟವನ್ನು ದೊಡ್ಡವನಾದ ಮೇಲೆ ಹತ್ತುತ್ತಾನೆ. ಅದು ಕಷ್ಟಪಟ್ಟು ಹತ್ತಿಬಿಡ್ತಾನೆ. ಹತ್ತಿಬಿಟ್ಟು ಅವನೊಬ್ಬ ಮಹಾನ್ ವ್ಯಕ್ತಿ ಆಗ್ತಾನೆ. ಪ್ರಪ್ರಥಮವಾಗಿ ಆ ಬೆಟ್ಟವನ್ನು ಹತ್ತಿದಂಥ ವ್ಯಕ್ತಿ ಆಗ್ತಾನೆ. ಆ ಬೆಟ್ಟ ಯಾವುದು ಅಂದರೆ ಮೌಂಟ್ ಎವರೆಸ್ಟ್, ಹಿಮಾಲಯ ಪರ್ವತ. ಆ ಬೆಟ್ಟವನ್ನು ಹತ್ತಿದಂತಹ ತೇನ್ಸಿಂಗ್ ವಿಶ್ವ ಪ್ರಖ್ಯಾತನಾಗ್ತಾನೆ. ಹಾಗೆ ತಾಯಿಯ ಮಾತನ್ನು ಅವರು ಸಾಹಸವಾಗಿ ತಗೊಂಡು ಅದನ್ನು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅವರು ಛಲವಾಗಿ ಆ ಒಂದು ಕೆಲಸವನ್ನು ಮಾಡಿ ಮುಗಿಸ್ತಾರೆ. ಅದೇ ರೀತಿಯೇ ತಾಯಿ ತಂದೆಯರು ಹೇಳಿದಂಥ ಮಾತನ್ನು ಮಕ್ಕಳು ಸಾಧಿಸಿ ತೋರಿಸಿದಾಗ ಆ ಹೇಳಿದಂಥ ಮಾತುಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಜೀವನ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಧನ್ಯವಾದಗಳು.